ರೆಡಿಯಾಗಿದ್ದೀವಿ ಹೊರಡಕ್ಕೆ. ಅವ್ನು ನೋಡಿ ಇನ್ನೂ ಊಟ ಮುಗ್ದೇ ಇಲ್ಲ.
ಟ್ರೈನು ಬಂತು, ನೈಸ್. ಹಾಯ್ ಗಾಯ್ಸ್, ಹಾಯ್ ಹೇಳು. ಹಾಯ್ ಗಾಯ್ಸ್, ಇವತ್ತು ಆಗಸ್ಟ್ 9 ಸಿಂಗಾಪುರ್ದು ನ್ಯಾಷನಲ್ ಡೇ. ನಿನ್ನೆ ರಾತ್ರಿ ಹೇಳೋದು ಮರ್ತಿದ್ದೆ, ಫ್ಲೈಯಿಂಗ್ ಸಾಸರ್, ಏಲಿಯನ್ಸ್ದು ಫ್ಲೈಯಿಂಗ್ ಸಾಸರ್ ನಿಂತಿದೆ. ಅದ್ರ ಕೆಳಗಡೆ ಈಗ ಟ್ರೈನ್ ಬಂತು, ಅದ್ರ ಕೆಳಗಡೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿನ್ನೆ ರಾತ್ರಿ ವೈಟ್ ಶರ್ಟ್ ತಗೊಳಕ್ಕೆ ಹೋಗಿ ತುಂಬ ಲೇಟ್ ಆಗೋಯ್ತಲ್ಲ, ಇದೇ ವೈಟ್ ಶರ್ಟ್ ತೊಗೊಂಡಿದ್ದು. ಇವತ್ತು ನ್ಯಾಷನಲ್ ಡೇ ಪೆರೇಡ್ಗೆ ಹೋಗೋಕ್ಕೆ ಅಂತಲೇ ರೆಡ್ ಆ್ಯಂಡ್ ವೈಟ್ ಥೀಮಲ್ಲಿ ಇರಬೇಕು ಅಂತಲೇ ಆ್ಯಕ್ಚುಲಿ ವೈಟ್ ಶರ್ಟ್ ತೊಗೊಂಡಿದ್ದು. ತಗೊತಾ ತಗೊತಾ ತುಂಬ ಲೇಟ್ ಆಯಿತು. ಇವನು ಅಲ್ಲಿ ಮಾಲ್ಗೆ ಹೋಗೋಕ್ಕಿಂತ ಮುಂಚೆನೇ ಹೇಳಿದ್ದ, ಇವರು ಟೀಚರ್ ಏನೋ ಹೇಳ್ಬಿಟ್ಟಿದ್ದಾರೆ, ಒಂದು ಪಾಪ್ಯುಲರ್ ಅಂತ ಒಂದು ಸ್ಟೇಷನರಿ ಶಾಪ್ ಇದೆ ನೋಡಬೇಕು ಅಂತ ಹೇಳಿದ್ದ ಇವನು. ಬಟ್ ಲೇಟ್ ಆಯಿತು, ಅದಕ್ಕೆ ಹೋಗೋಕ್ಕಾಗಿರಲಿಲ್ಲ. ನಿನ್ನೆ ರಾತ್ರಿಯಿಂದ ತಲೆ ತಿಂತಾ ಇದ್ದಾನೆ. ಕ್ಲೋಸ್ ಆಗಿಬಿಟ್ಟಿತ್ತು, ಹೌದು ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗಾಗಿ ಇವನಿಗೆ ಅತ್ಲೆಗೆ ಕರ್ಕೊಂಡೋಗಿ ತೋರಿಸಿ, ಏನಾದ್ರು ರೆಡ್ದೇನಾದ್ರು ಶಾರ್ಟ್ಸ್ ಏನಾದ್ರು ಸಿಕ್ಕಿದ್ರೆ ನಾನು ರೆಡ್ ಶಾರ್ಟ್ ತೊಗೊಂಡು ಪ್ರಾಪರ್ ರೆಡ್ ಆ್ಯಂಡ್ ವೈಟ್ ಥೀಮಲ್ಲಿ ನ್ಯಾಷನಲ್ ಡೇ ಪೆರೇಡ್ ನೋಡೋಕೆ ಹೋಗೋಣ ಅಂತ ಪ್ಲ್ಯಾನ್ ಆ್ಯಕ್ಚುಲಿ ನಂದು ಇವತ್ತು. ಫಸ್ಟ್ ಶಾರ್ಟ್ಸ್ ನೋಡೋಣ, ರೆಡ್ ಶಾರ್ಟ್ಸು, ಆಮೇಲೆ ಈ ಒಂದು ಪಾಪ್ಯುಲರ್ಗೆ ಹೋಗೋಣ. ಎಲ್ಲಿ ಮಿರರ್ ಎಲ್ಲಿದೆ? ಪರವಾಗಿಲ್ಲ ಅಲ್ವಾ, ಕರೆಕ್ಟಾಗಿದೆ ರಾನಿಲ್ ಇದು ರೆಡ್. ಬಟ್ ಇದೇನಂದರೆ ಇವತ್ತು ಒಂದೇ ದಿನ ಹಾಕೊಳ್ಳೋಕ್ಕಾಗೋದು, ರೆಗ್ಯುಲರ್ ಹಾಕೊಳ್ಳೋಕ್ಕಾಗಲ್ಲ. ಚೆನ್ನಾಗಿದೆ, ನೈಸ್. ಒಂಥರ ಇವನು ಮತ್ತು ಕ್ಲಿಯಾ ಇಬ್ಬರೂ ಪ್ರೀತಿಗೆ ಜಾಸ್ತಿ ಇದು ಮಾಡೋದು, ಇನ್ನೂ ಟ್ರಬಲ್ ಕೊಡೋದು, ಹಠ ಮಾಡೋದು ಎಲ್ಲ. ನನ್ನ ಜೊತೆ ಅಷ್ಟೊಂದೇನು ಹಠ ಮಾಡಲ್ಲ. ನಾನೇನು ಜಾಸ್ತಿ ಸ್ಟ್ರಿಕ್ಟು, ರೇಗೋದು ಅಥವಾ ಹೊಡೆಯೋದು ಆ ಥರ ಎಲ್ಲ ಮಾಡ್ತೀನಿ ಅಂತೇನಿಲ್ಲ. ಬಟ್ ಸ್ಟಿಲ್ ಅವರು ಒಂಥರ ಪ್ರೀತಿ ಕಂಡ್ರೆ ಸ್ವಲ್ಪ ಜಾಸ್ತಿ <laughs> ಟ್ರಬಲ್ ಕೊಡ್ತಾ ಇರ್ತಾರೆ. ಈಗ ನಂದು ರೆಡ್ ಶಾರ್ಟ್ಸ್ ಸಿಕ್ತು ನೈಕಿನಲ್ಲಿ, ಅದು ತೊಗೊಂಡು ಇವನಿಗೆ ಪಾಪ್ಯುಲರ್ ಆ ಸ್ಟೇಷನರಿ ಶಾಪ್ನ ತೋರಿಸ್ಕೊಂಡು ಮನೆಗೆ ಹೊರಡೋದೆ. ಬಾರಾನ, ನಿನ್ನ favourite shop with favourite lift, round round ಲಿಫ್ಟಲ್ಲಿ ಹೋಗೋಣ. <laughs> ಪ್ಲ್ಯಾಟ್ಫಾರ್ಮ್ ಟ್ರೈನಲ್ಲಿ ಕೂಡ ಆಲ್ಮೋಸ್ಟ್ ತುಂಬ 85% ಜನ ರೆಡ್ ಆ್ಯಂಡ್ ವೈಟಲ್ಲೇ ಇರ್ತಾರೆ. ಹಂಗಾಗಿ ಯಾವತ್ತೂ ಹಾಕಿರ್ಲಿಲ್ವಲ್ಲ, ಈಗಲ ಇವತ್ತು ಈ ಸತಿ ರೆಡ್ ಆ್ಯಂಡ್ ವೈಟ್ ಟೀಮಲ್ಲಿ ಇರೋಣ ಅಂತಲೇ ಇದು ತಗೊಂಡಿದ್ದು. ಕೇಳ್ತಿದ್ದಲ್ಲ ಪಾಪ್ಯುಲರ್ ಶಾಪ್, ಪಾಪ್ಯುಲರ್ ಶಾಪ್, ಅವ್ರ ಮಿಸ್ ಹೇಳ್ಬಿಟ್ರು ಅಂತ ಓಪನ್ ಇದೆ. ಟಾಯ್ಸ್ ಆರ್ ಅಸ್ಗಿಂತನೂ ಇವನಿಗೆ ಇದೇ ಇಷ್ಟ. ಅವ್ರ ಮ್ಯಾಮ್ ಅವ್ರ ಟೀಚರ್ದು ಹೇಳ್ಬಿಟ್ಟಿದಾರಲ್ಲ, ಆ್ಯಕ್ಚುಲಿ ಎಲ್ಲ ರೆಡ್ ಶರ್ಟ್ಸ್ ಜಾಸ್ತಿ ಹಾಕಿದ್ದಾರೆ. ನಾನು ನೋಡಿದ್ರೆ ವೈಟ್ ಶರ್ಟ್ ಹಾಕಿ ರೆಡ್ ಶಾರ್ಟ್ಸ್ ಪ್ಲ್ಯಾನ್ ಮಾಡಿದ್ದೀನಿ.
ಎರೇಸ್ ಮಾಡ್ಬೋದಾ? ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಆ ಥರದ್ದು ಇದೆ ಪೆನ್ ಅನ್ನೋ ಅಂತ ನನಗೆ ಗೊತ್ತೇ ಇರಲಿಲ್ಲ. ಬಾ, ಎರೇಸ್ ಮಾಡೋ ಪೆನ್ ಇದು.
ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ, ಇದು ರಿಯಲ್ಗೆ ಇದೆಯಾ ಅಂತ.
ಹೌದು ಇದೆ ಅಂತ ಗೂಗಲಲ್ಲಿ ಚೆಕ್ ಮಾಡಿದ್ಯಾ? ಓಕೆ guys, ನಿನ್ನೆ ಒಂದು ಹೋಟೆಲ್ ನೋಡೋಣ ಅಂತ ಹೋಗಿದ್ವಿ, ಬಟ್ ಅದು ಕ್ಲೋಸ್ ಆಗೋಗಿತ್ತಲ್ಲ, ಅದು ನೋಡ್ಕೊಂಡು ಸೀದಾ ಮನೆಗೆ ಹೋಗೋಣ.
And it's
ಅದೀಗ ಬೇಸ್ಮೆಂಟಲ್ಲಿರೋದು. ಓ, ನಾವು ಎಷ್ಟನೇ ಫ್ಲೋರಲ್ಲಿದ್ದೀವಿ? ಥರ್ಡ್ ಫ್ಲೋರಲ್ಲಿದ್ದೀವಿ ಅಂತ ಓಪನ್ ಇದೆ ನೋಡಿ. ಅಲ್ಲೇ ಇದು ಮಾಡ್ತಾ ಇದ್ದಾರೆ, ಅಲ್ಲೇ ಅಡುಗೆ ಮಾಡ್ತಾ ಇದ್ದಾರೆ, ಅಲ್ಲೇ ಸರ್ವ್ ಮಾಡ್ತಾರೆ ಹಿಂಗೆ. ನಿನ್ನೆ ರಾತ್ರಿ ಕ್ಲೋಸ್ ಆಗೋಗಿತ್ತಲ್ಲ ಲೇಟಾಗಿ. ಎಕ್ಸ್ಟ್ರಾಡಿನರಿ ಇದಂತೂ, ವೆರಿ ನೈಸ್ ಅಲ್ವಾ ರಾನಿಲ್? ನೋಡಿದ ರಾನಿಲ್ ನೀನಿದು?
I never seen this.
ಬಾ ಹೋಗೋಣ. ಎರಡು ಟೇಬಲ್ ಇದೆ ಈ ಥರ. ಎಕ್ಸ್ಪ್ರೆಸ್ ಟೆಪಾನ್ಯಾಕಿ, ವೆರಿ ನೈಸ್. ಬಾ, ನಿನ್ನೆ ಕ್ಲೋಸ್ ಆಗಿತ್ತು ಇದು, ಪ್ರೀತಿನೂ ನೋಡಿಲ್ಲ ಇದನ್ನ. ಏನದು ಎರ್ಚಲ್ವಾ ಎಲ್ಲ ಅಂತ ಹಂಗೆ ಫ್ರೈ ಮಾಡ್ತಾ ಇರ್ತಾರಲ್ಲ, ಅದು ಎಲ್ಲಿ ನಮ್ಮ ಮೇಲೇ ಹಾರ್ಬಿಡುತ್ತೆ ಅನ್ನೋ ಥರ ಇದೆ ಅದು. ಮನೆಗೆ ಬಂದ್ವಿ, ಶಾರ್ಟ್ಸ್ ಎಲ್ಲ ತಗೊಂಡು, ರೆಡ್ ಶಾರ್ಟ್ಸ್ ಚೆನ್ನಾಗಿರೋದು ಸಿಕ್ತು ಆ್ಯಕ್ಚುಲಿ. ಬಂದ ತಕ್ಷಣವೇ ಒಳ್ಳೆ ಫುಡ್ ರೆಡಿ ಆಗ್ತಾ ಇದೆ, ರೆಡಿ ಆಗಿದೆ.
ರೆಡಿ ಆಗಿದೆ. ಇವಾಗ ಬರೀ ತಿನ್ನೋದಷ್ಟೇನೆ. ಮೊಳಕೆ ಕಡಲೆಕಾಳು ಸಾಂಬಾರು, ಅನ್ನ,
ಆ ಪಿಕ್ಕಲ್ಲೆಲ್ಲ ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಹಪ್ಪಳ ಬೇಕಂದರೆ ಹಪ್ಪಳ. ಬಟ್ ಟೈಮ್ ಇಲ್ಲ ಇವಾಗ, ಆಲ್ರೆಡಿ 3 ಗಂಟೆ ಆಗ್ಬಿಟ್ಟಿದೆ. ಸೊ ಇವಾಗ ಬೇಗ ಬೇಗ ಊಟ ಮಾಡಿಕೊಂಡು ಹೊರಡಬೇಕು. ಇವತ್ತು ಅಶ್ವಿನ್ ಬೇರೆ ಮತ್ತು ನಾನು ಮಕ್ಕಳು ಬೇರೆ ಹೋಗ್ತಾ ಇರೋದು.
ಓಕೆ, ಎಲ್ಲ ಆಲ್ರೆಡಿ ರೆಡ್ ಎಲ್ಲ ಹಾಕೊಂಡು ರೆಡಿ ಆಗಿದ್ರಲ್ಲ, ಈಗ ನಾನುವೇ ಹೊಸ ಶಾರ್ಟ್ಸ್ನ ಹಾಕೊಂಡೆ.
ಅಲ್ಲ, ನಿಮ್ಮೂರು ಜನದು ಸ್ವಲ್ಪ ಎಲ್ಲ ಪೂರ್ತಿ ರೆಡ್ ರೆಡ್ ಆಯಿತು.
Your pants are red and your shirt is.
ನಾನೊಂಥರ pinkish ರೆಡ್.
ಅಂದರೆ ಇಲ್ಲಿ ಏಜ್ ಆಗಿದ್ದವರೇ ಅಷ್ಟೊಂದು ಎನರ್ಜೆಟಿಕ್ ಆಗಿ ಎಲ್ಲ ರೆಡ್ ಹಾಕ್ಕೊಂಡು ವೈಟ್ ಹಾಕ್ಕೊಂಡು ಅಷ್ಟು ಖುಷಿಯಾಗಿ ಎಲ್ಲ ಹೊರಡ್ತಾರೆ.
80 ಇಯರ್ಸ್ ಇರೋರು ಎಷ್ಟು ಚೆನ್ನಾಗಿ ರೆಡಿ ಆಗ್ತಾರೆ ಅಂದರೆ, ಅಷ್ಟು ಚೆನ್ನಾಗಿ ರೆಡಿ ಆಗ್ತಾರೆ, ಅಷ್ಟು ಎನರ್ಜೆಟಿಕ್ ಆಗಿ.
I think this one is better than that white.
ಸೊ ಅವರು ನೋಡಿ ಅಟ್ಲೀಸ್ಟ್ ಈ ಸತಿನಾರು ಮಾಡೋಣ. ಸೊ ಇವರೆಲ್ಲ ಈಗ ಮತ್ತೆ ಅಗೈನ್ ಟ್ಯಾಂಪನೀಸ್ ಹಬ್ಬಿಗೆ ಹೋಗ್ತಾರೆ, ಅಲ್ಲಿ ಏನೋ ಸೆಲೆಬ್ರೇಷನ್ ಇದೆ. ನಾನೊಬ್ಬ ಮಾತ್ರ ಇದು Marina Bay Sands area ಇದೆಯಲ್ಲ, ಆ ಏರಿಯಾ ಒಳ್ಳೆ ಫೈರ್ ವರ್ಕ್ಸ್ ಇರುತ್ತೆ, ಜೆಟ್ಸ್ ಎಲ್ಲ ಅದೆಲ್ಲ ಹೋಗ್ತಾ ಇರುತ್ತೆ.
Main celebration.
ಅಲ್ಲಿ ಸೆಲೆಬ್ರೇಷನ್ ಅನ್ನೋದಕ್ಕಿಂತ ಅಲ್ಲಿರೋ ವಾತಾವರಣ ನಂಗೆ ತುಂಬ ಇಷ್ಟ. ಏಜ್ ಆದವರು, ಚಿಕ್ಕವರು ಎಲ್ಲ ಬರ್ತಾ ಇರ್ತಲ್ಲ, ಅದು ನೋಡೋಕ್ಕಿಷ್ಟ. ಆಮೇಲೆ ಆ ಜಾಗ ತುಂಬ ದೂರ ಮತ್ತು ವಾಪಸ್ ಬರ್ತಾ ಸಿಕ್ಕಾಪಟ್ಟೆ ಕ್ರೌಡೆಡ್ ಆಗಿರುತ್ತೆ. ಇವರಿಬ್ರಿಗೆಲ್ಲ ಆಗೋದೇ ಇಲ್ಲ. ಒಂದು 2 ಇಯರ್ಸ್ ಬ್ಯಾಕ್ ಕರ್ಕೊಂಡೋಗಿ ಒಂಥರ ಇವರಿಗೆ
ಸ್ಟ್ರಕ್ ಆಗ್ಬಿಟ್ಟಿದ್ವಿ ಅಲ್ಲೇ. ಇಬ್ರು ಅಳು ಸ್ಟಾರ್ಟ್ ಮಾಡ್ಬಿಟ್ಟಿದ್ರು, ತುಂಬ ಕಷ್ಟ ಆಗೋಯ್ತು. ಹಾಗಾಗಿ ಹೋದ ವರ್ಷದಿಂದ ಇಲ್ಲೇ ಮನೆ ಹತ್ರ ಎಲ್ಲಿರುತ್ತೆ ಅಲ್ಲೇ ಹೋಗೋದು. ಇದು ಸ್ವಲ್ಪ ಓಕೆ, ಮ್ಯಾನೇಜ್ ಮಾಡ್ಬೋದು. ನಾನು ಮಕ್ಕಳಂತೂ ರೆಡಿಯಾಗಿದ್ದೀವಿ ಹೊರಡೋಕ್ಕೆ. ಅವ್ನು ನೋಡಿ ಇನ್ನೂ ಊಟ ಮುಗ್ದೇ ಇಲ್ಲ ಒಂದು. ನಾವಿವಾಗ ಟ್ಯಾಕ್ಸಿನಲ್ಲಿ ಹೊರಡ್ತಾ ಇದೀವಿ, ಯಾಕೆಂದರೆ ಮಕ್ಕಳಿಗೆ ಸುಸ್ತು ಮಾಡೋದು ಬೇಡ ಅಂತ. ಯಾಕಂದರೆ 40 ಮಿನಿಟ್ಸ್ ಬಸ್ಸಲ್ಲೇ ಆಗಿಬಿಡತ್ತೆ. ಹಾಗಾಗಿ ಇವಾಗ ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ.
ಎಲ್ಲ ತಗೊಂಡ್ರಾ?
ಹ್ಞೂ ಹ್ಞೂ
ಹಂಗೆ ಇಟ್ಕೊಳ್ಳಿ. ತಗೊಂಡಾಯ್ತಾ ಎಲ್ಲ? Water can Ranil, water can ಹಾಕೋ ಹಾಕೋ ಹಾಕೋ.
ಹ್ಞೂ ಹ್ಞೂ ಪಾಪಣಿಗಳು ತಗೊಳ್ಳೋಣ ಇದು. ಹೊರಡೋಣ ಬನ್ನಿ. ನಮ್ಮ ಪುಟ್ಟಿಗೆ ಯಾವುದು ಬ್ಯಾಗ್ ಇಲ್ಲ, ಯಾಕಂದರೆ ಇವಳು ಅರ್ಧ ಗಂಟೆ ಅಷ್ಟೇ.
Excited?
ಅರ್ಧ ಗಂಟೆ ಆದ ತಕ್ಷಣ ನನಗೆ ಹೇಳ್ತಾಳೆ ಇಟ್ಕೊಳ್ಳೋಕ್ಕೆ.
It's okay.
ಇವನಾದರೆ ಸ್ವಲ್ಪ ನೀಟಾಗಿ ಕ್ಯಾರಿ ಮಾಡ್ತಾನೆ. ನೋಡೋಣ ಪಾಪಣ.
ನಂದು ರಾತ್ರಿಗೆ ಬೇಕ್ರಿ ಐಟಮ್ಸ್ ಕೇಳು, ಯಾಕಂದ್ರೆ ಅಲ್ಲಿ ಕ್ರೌಡ್ ಇರುತ್ತಲ್ಲ.
ನೋಡಿ ಇಲ್ಲಿ. ಮಕ್ಳಿಗಿಂತ ಜಾಸ್ತಿ ಇವನೇ ತಗೊಂಡಿದ್ದಾನೆ, ಕೊಡು ಅಂದರೂ ಕೊಡ್ತಾ ಇಲ್ಲ. ನಾನು ಇವಾಗ ಅಲ್ಲಿ ಹೋಗ್ಬಿಟ್ಟು ತಗೋಬೇಕು ಮಕ್ಕಳಿಗೆ.
ಶೋ ಶೋ ಇನ್ಸೈಡ್. <laughs> ಇದೆಲ್ಲ ಅಲ್ಲಿ ಕ್ರೌಡ್ ಇರುತ್ತೆ, ಅಲ್ಲಿ ಎಲ್ಲೂ ಏನೂ ಸಿಗಲ್ಲ, ಅದಕ್ಕೆ.
ಹಾಕ್ಬಿಡು. ಬನ್ನಿ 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 ಬನ್ನಿ. ಸೊ ಎಲ್ಲ ಕಡೆ ಫ್ಲಾಗ್ಸು. ಬನ್ನಿ ಬನ್ನಿ, ಈಗ ಟಿಕೆಟ್ಸ್ ತಗೋಬೇಕು. ಲೇಟ್ ಆಗಿರುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಟ್ಯಾಕ್ಸಿನಲ್ಲಿ ಆನ್ ಟೈಮಿಗೆ ರೀಚ್ ಆದ್ವಿ. ನಮ್ಮ ಫ್ಯಾಮಿಲಿ ಫ್ರೆಂಡ್ ಒಬ್ಬರು ಈ ಇವೆಂಟ್ಗೆ ಎಂಟ್ರೆನ್ಸ್ ಟಿಕೆಟ್ ಕೊಟ್ಟರು, ಅದನ್ನು ತಗೊಂಡು ಒಳಗಡೆ ಹೋದ್ವಿ. ಇದೇ ಫುಟ್ಬಾಲ್ ಗ್ರೌಂಡಲ್ಲಿ ಇವತ್ತು ಇವೆಂಟ್ ನಡೆಯೋದು. ನಮಗೂ ಒಳ್ಳೆ ಜಾಗ ಸಿಕ್ತು ಮುಂದೆನೆ. ಸೆಕೆ ಇರುತ್ತೆ ಅಂತ ಅಂದ್ಬಿಟ್ಟು ಒಂದು ಪೇಪರ್ ಫ್ಯಾನ್ ಕೊಟ್ಟಿದ್ರು, ತುಂಬ ಯೂಸ್ ಆಯಿತು ಮಾತ್ರ ಅದು. ಹಿಂಗೆ ವೆಯ್ಟ್ ಮಾಡ್ತಾ ಇದ್ದಂಗೆ ಪ್ರೋಗ್ರಾಮ್ಗಳು ಸ್ಟಾರ್ಟ್ ಆಯಿತು. ಫಸ್ಟೇ ನಮ್ಮ ಇಂಡಿಯನ್ ಅಸೋಸಿಯೇಷನ್ ಅವ್ರದ್ದು ಸಾಂಗ್ ಬಂದಿದ್ದು. ಹಾಗೆ ಒನ್ ಬೈ ಒನ್ ಪರ್ಫಾರ್ಮೆನ್ಸ್ಗಳು ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಗಿಟಾರ್ ಟೀಮ್ದು ಪರ್ಫಾರ್ಮೆನ್ಸ್ ಇತ್ತು. ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು. ಇನ್ನೇನು ಜೋರಾಗಿ ಮಳೆ ಸ್ಟಾರ್ಟ್ ಆಯ್ತಲ್ಲ, ಇವೆಂಟ್ ಕ್ಯಾನ್ಸಲೇ ಮಾಡಿಬಿಡ್ತಾರೆ ಅಂತ ಅನ್ಕೊಂಡೆ. ಬಟ್ ಅಷ್ಟರಲ್ಲಿ ಎಲ್ಲರಿಗೂ ರೇನ್ ಕೋಟ್ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ರೇನ್ ಕೋಟ್ ಕೊಡ್ತಾ ಇದ್ದಾರೆ.
But neither can we afford to cruise along and just rely on existing formulas.
Rain coat, rain coat.
We have acquired new capabilities through our employment setbacks. We have some ideas on how to do so, which I will share at the National Day rally.
So event cancel ಆಗಲಿಲ್ಲ ಸದ್ಯ. ಪಾರ್ಲಿಮೆಂಟಲ್ಲಿ ನಡೆಯೋ ಮೇನ್ ಇವೆಂಟ್ನ ಇಲ್ಲಿಂದನೇ ಕುತ್ಕೊಂಡು ನೋಡಲಿ, ಲೈವ್ ಟೆಲಿಕಾಸ್ಟ್ ಅಂತ ಅಂದ್ಬಿಟ್ಟು ಒಂದು ದೊಡ್ಡ ಸ್ಕ್ರೀನ್ ಅರೇಂಜ್ ಮಾಡಿದ್ರು. ಸ್ಕ್ರೀನ್ ಮೇಲೆ ಬರೋ ಪರೇಡ್ ಎಲ್ಲ ನೋಡ್ಬಿಟ್ಟು ಮಕ್ಕಳು ಅದನ್ನೇ ಕಾಪಿ ಮಾಡ್ತಾ ಇದ್ರು. ನಮ್ಮ ಕ್ಲಿಯಾ ಪುಟ್ಟಿ ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡಿಸಿದ್ದೇ ಸಾಂಗ್ ಪ್ಲೇ ಆಯಿತು. ಅದನ್ನ ನೋಡ್ಬಿಟ್ಟು ಫುಲ್ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡಿದ್ಲು.
ಇವರೇ ಸಿಂಗಪುರದ ಹೊಸ ಪ್ರೈಮ್ ಮಿನಿಸ್ಟರ್. ಜಸ್ಟ್ 3 ಮಂತ್ಸ್ ಆಯ್ತು ಅಷ್ಟೇ PM ಆಗಿ. ಪ್ರೋಗ್ರಾಮ್ ಕೊನೆಗೆ ಸಿಂಗಪೂರ್ ನ್ಯಾಷನಲ್ ಪ್ಲೆಡ್ಜ್ ಮತ್ತು ನ್ಯಾಷನಲ್ ಆ್ಯಂಥಮ್ ಎರಡೂ ಹೇಳಿದ್ರು. ಇದನ್ನು ಹೇಳುವಾಗ ಆಲ್ಮೋಸ್ಟ್ ಎಲ್ಲರೂ ನಿಂತ್ಕೊಂಡು ರೆಸ್ಪೆಕ್ಟ್ ಕೊಟ್ಟರು. ಹೇಳಿ ಮುಗಿಸಿ ಕೂತ್ಕೊಂಡ ತಕ್ಷಣ ಫೈರ್ ವರ್ಕ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಎಷ್ಟು ನಿಮಿಷ ಪಟಾಕಿ ಹೊಡೆದ್ರು ಗೊತ್ತೇ ಆಗಲಿಲ್ಲ. ಇಡೀ ಸ್ಟೇಡಿಯಂ ಫುಲ್ ಹೊಗೆ ತುಂಬ್ಕೊಂಡ್ಬಿಡ್ತು. ಪ್ರೋಗ್ರಾಮ್ ಅಂತೂ ಚೆನ್ನಾಗಾಯಿತು. ನಾವೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಹೋಗ್ತಾ ಎಲ್ಲರಿಗೂ ಒಂದೊಂದು ಗೂಡಿ ಬ್ಯಾಗ್ ಕೊಟ್ಟರು. ಮಕ್ಳಿಗಂತೂ ಅದನ್ನು ಓಪನ್ ಮಾಡೋ ಅಷ್ಟರಲ್ಲಿ ಸಮಾಧಾನನೇ ಇರಲಿಲ್ಲ. 9:30 ಆಯಿತು ನಾವು ಮನೆಗೆ ಬರೋ ಅಷ್ಟರಲ್ಲಿ. ಬಂದಿದ್ದೆ ಎಲ್ಲ ಓಪನ್ ಮಾಡ್ಕೊಂಡು ಕೂತಿದ್ದಾರೆ. ಇದನ್ನು ಅಲ್ಲೇ ಕೊಟ್ಟಿದ್ರು. ಯಾರ್ಯಾರಲ್ಲಿ ಅಟೆಂಡ್ ಮಾಡಿದ್ರು ಅವರಿಗೆಲ್ಲ ಒಂದೊಂದು ಗೂಡಿ ಬ್ಯಾಗ್ ಕೊಟ್ಟಿದ್ರು. ಆ ಗೂಡಿ ಬ್ಯಾಗಲ್ಲಿ ಈ ಥರ ಟೀ ಮತ್ತು ಇದೊಂದು ಗ್ರೀನ್ ಟೀ, ಏನೇನೋ ಮೆಡಿಸಿನ್ಸ್ಗಳಿದೆ. ಇದರಲ್ಲಿ ಚಿಕನ್ದೇನೋ ಇದೆ, ನಮಗೆ ಯೂಸ್ ಆಗಲ್ಲ. ಬಟ್ ಇದೇನು ಅಂತಲೂ ಗೊತ್ತಿಲ್ಲ, ನೋಡಬೇಕು. ಆಮೇಲೆ ಇನ್ನೇನು ಕೊಟ್ಟರು? ಮೈಲೋ. ಅದು ಆ್ಯಕ್ಚುಲಿ ಓಟ್ ಡ್ರಿಂಕು, ಚಾಕ್ಲೇಟ್ ಫ್ಲೇವರು. ಇವಾಗಲೇ ಓಪನ್ ಮಾಡ್ಕೊಂಡು ಕುಡಿತಾ ಇದ್ದಾಳೆ, ಬೇಡ ಬೇಡ ಅಂದರು. ಈ ಥರ ಏನೇನೋ ಟ್ಯಾಗ್ ಎಲ್ಲ ಕೊಟ್ಟಿದ್ರು, ಕ್ರಾಸ್ ಬಾಡಿ, ಇದಕ್ಕೆ ಏನು ಹೆಸರು ಹೇಳ್ತಾರೆ ಗೊತ್ತಿಲ್ಲ. ಎಲ್ಲ ಓಪನ್ ಮಾಡ್ಕೊಂಡು ಕೂತಿದ್ದಾರೆ. ಸುಸ್ತಾಗಿಲ್ವಾ ಮಕ್ಕಳೇ? ಹಾಯ್. ಓ ಟ್ಯಾಟು ಎಲ್ಲಿ ತೋರ್ಸು, ಚೆನ್ನಾಗಿದೆ.
ಮೋಸ್ಟ್ಲಿ ಎಲ್ಲರೂ ಸಿಂಗಪೂರ್ ನ್ಯಾಷನಲ್ ಡೇ ಅಲ್ಲಿ ಕೆನ್ನೆ ಅಲ್ಲೇ ಹಾಕೋತಾರೆ. ಮೋಸ್ಟ್ಲಿ.
ಅದಕ್ಕೆ ನಿನ್ನ ಮನೆಗೆ ಬಂದ ತಕ್ಷಣ ಹಾಕೋಬಿಟ್ಟಾ? ಟ್ಯಾಟೂಗಳು ಕೊಟ್ಟಿದ್ದಾರೆ ನಮ್ಮ ಪುಟ್ಟಿ ಕೈಗೆ ಹಾಕ್ಕೊಂಡಿದ್ದಾಳೆ, ಅವ್ನು ಕೆನ್ನೆಗೆ ಹಾಕ್ಕೊಂಡಿದ್ದಾನೆ. ಚೆನ್ನಾಗಿದೆ ಪುಟಾಣಿ ಇಬ್ರದು.
Because sometimes I mistakenly put it in my eye. That's why I never March.
start ಮಾಡ್ದ.
You go that way. March and go. March and go like this. Stop. Put your guns like this. Ah, done. And then done. Done. Done.
ರಾತ್ರಿ ತುಂಬ ಲೇಟ್ ಆಯಿತು. ಇವರಿಬ್ಬರು ಇನ್ನೂ ಸೆಲೆಬ್ರೇಷನ್ ಮೂಡಲ್ಲೇ ಇದ್ದರು. ನಾಳೆ ಹೆಂಗಿದ್ರು ರಜಾ ಅಂತ ಇವ್ರು ಆಡೋದನ್ನೆಲ್ಲ ನೋಡ್ತಾ ಇದ್ದೆ. ಮಲ್ಕೊಳ್ಳಿ ಅಂತ ಫೋರ್ಸ್ ಮಾಡಲಿಲ್ಲ. ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. Thank you.
Guys, 3 years back Singapore National Day ದಿನ ಸಿಂಗಾಪುರ್ ಹಿಸ್ಟ್ರಿ ಹೇಳಕ್ಕೆ ಟ್ರೈ ಮಾಡಿದ್ದೆ. ಸಿಂಗಾಪುರ್ ನೇಮ್ ಏನಕ್ಕೆ ಸ್ಯಾನ್ಸ್ಕ್ರಿಟಲ್ಲಿದೆ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡಿದ್ದೆ. ಆ ಮೈನ್ ಇವೆಂಟ್ ನಡೆಯುತ್ತಲ್ಲ, ಆ ಇವೆಂಟ್ನ ಕವರ್ ಮಾಡ್ತಾ ಮಾಡ್ತಾ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ.